ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆರುಟಗಿ ಗ್ರಾಮದಲ್ಲಿ ಜ್ಞಾನಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಸ್ವಾತಂತ್ರ್ಯ ದಿನಾಚರಣೆಯಂದು ಸರ್ಕಾರದ ಸು ಸುತ್ತೋಲೆಯ ಪ್ರಕಾರ ರಾಷ್ಟ್ರದ ನಾಯಕರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಭಾವಚಿತ್ರವನ್ನು ಭಾವಚಿತ್ರ ಕಡ್ಡಾಯವಾಗಿ ಪೂಜೆ ಮಾಡಬೇಕು ಮಾಡಬೇಕಾಗಿತ್ತು.
ಮತ್ತು ಪುಷ್ಪಾರ್ಚನೆ
ಆದರೆ ನನ್ನ
ನಜರ್ ಚೂಕ್ನಿಂದ.
ನದರಚುಕಿಯಿಂದಾಗಿ ದೊಡ್ಡ ತಪ್ಪಾಗಿದೆ. ಅದರ ಪ್ರಾಯಶ್ಚಿತ್ತವಾಗಿ ಫಲವಾಗಿ ನಾನು ಅಂದರೆ ಶ್ರೀಶೈಲ್ ಸಾಹೇಬ್ಗೌಡ ಪಾಟೀಲ್ ಸಾಕಿನ್ ಕೆರುಟಗಿ ಆಗಿದ್ದು, ನಮ್ಮೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯ ಸ್ಥಾಪನೆಯನ್ನು ಮಾಡಲು ಸಂಕಲ್ಪ ಮಾಡುತ್ತಿದ್ದೇನೆ. ಹಾಗೂ ಕಾರು ಅಂ ಹಾಗೂ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ನನಗನ್ನು ನನ್ನನ್ನು ಕ್ಷಮೆ ಕೊಡಬೇಕೆಂದು ಕೇಳುತ್ತೇನೆ.